Institute of Excellence in Management Science ಹುಬ್ಬಳ್ಳಿಯ ತಾರಿಹಾಳ ಕೈಗಾರಿಕಾ ಪ್ರದೇಶದಲ್ಲಿರುವ ತನ್ನ ಕ್ಯಾಂಪಸ್ನಲ್ಲಿ ಇಂದು ಉದ್ಯೋಗ ಮೇಳವನ್ನು ಆಯೋಜಿಸಿದರು. ಮುತ್ತೂಟ್ finance, Axis bank, Kotak Mahindra, ಪ್ರೊಫಿಷಿಯಂಟ್ minds, Infosys, Capgemini, ಟಿಪ್ಸನ್ಸ್, ಫ್ಲಿಪ್ಕಾರ್ಟ್, ನೈಕಾ, ಅಡೆಕೋ, HDFC bank, Tata electronics, RNS motors, BVM, SSV, ಜೋಯಾಲುಕ್ಕಾಸ್ನಂತಹ ಪ್ರತಿಷ್ಠಿತ ಕಂಪನಿಗಳು, ಸ್ಥಳೀಯದಿಂದ ಜಾಗತಿಕ ಕಂಪನಿಗಳವರೆಗೆ ಇನ್ನೂ ಅನೇಕ ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸುತ್ತಿವೆ.
ನಮಸ್ತೆ, ನಾನು ಪ್ರಶಾಂತ್ ಟೀಕೆ ಅಂತ. ಸೊ ಮುತ್ತೂಟ್ ಫೈನಾನ್ಸಲ್ಲಿ ರೀಜನಲ್ HR ಕೆಲಸ ಮಾಡ್ತಾ ಇದ್ದೀನಿ. ಸೊ ಐಇಎಂಎಸ್ ಬಿಸ್ನೆಸ್ ಸ್ಕೂಲಲ್ಲಿ ಸೊ ಇವತ್ತು ಜಾಬ್ ಮೇಳ ಇತ್ತು. ಸೊ ಅದಕ್ಕೋಸ್ಕರ ಬಂದಿರೋದು. ನಾವು 4 ವರ್ಷದಿಂದ ಈ ಇನ್ಸ್ಟಿಟ್ಯೂಷನ್ ಯಾವುದೇ ಜಾಬ್ ಮೇಳ ಇಟ್ಟರು ನಾವು ಮಿಸ್ ಮಾಡಿಲ್ಲ. So we are always invited, ಯಾವಾಗಲೂ ಇನ್ವೈಟ್ ಮಾಡಿದ್ದಾರೆ. ಸೊ ಇವತ್ತು ಕೂಡ ಒಳ್ಳೆ ಕೌಂಟ್ಸ್ ಸ್ಟೂಡೆಂಟ್ಸ್ ಬಂದಿದ್ದರು. ನಮ್ಮ ಮುತ್ತೂಟ್ ಫೈನಾನ್ಸಿಗೆ ಏನಿಲ್ಲ ಅಂದರೂ 120ರಿಂದ 130 ಜನ ಸ್ಟೂಡೆಂಟ್ಸ್ ಬಂದಿದ್ದಾರೆ ಇವತ್ತು. ಅದರಲ್ಲಿ ಆಲ್ಮೋಸ್ಟ್ ಒಂದು 80 ಜನ ಶಾರ್ಟ್ ಲಿಸ್ಟ್ ಆಗಿದ್ದಾರೆ ಎಲ್ಲ ರೀಜನ್ಸು. ಸೊ ನಮ್ಮ ಹುಬ್ಳಿ ಆಗಿರ್ಬೋದು, ನಮ್ಮದು ಕಲಬುರಗಿಯಲ್ಲಿ ಒಂದು ರೀಜನ್ ಇದೆ, ದಾವಣಗೆರೆ ಒಂದು ರೀಜನ್ ಇದೆ. ಸೊ ಎಲ್ಲ ಕಡೆಗೂ ನಾನು ಸೊ ಇದು ಪ್ರೊಫೈಲ್ಸನ್ನು ಶಾರ್ಟ್ ಲಿಸ್ಟ್ ಮಾಡಿ ನಾನು ಎಲ್ಲರಿಗೂ ಶೇರ್ ಮಾಡಿ ಎಲ್ಲರಿಗೂ ಒಂದು ಜಾಬ್ ಅಪಾರ್ಚುನಿಟಿ ಅಂತ ಹೇಳಿ ನಾವು ಆಫರ್ ಮಾಡ್ತಾ ಇದ್ದೀವಿ ಮುತ್ತೂಟಲ್ಲಿ. ಸೊ ಇದು ಒಂದೇ ಸೂರಲ್ಲಿ ಎಲ್ಲ ಕಂಪ್ನೀಸನ್ನು ಕರೆಸಿರೋದು ಏನು ಅಂತಾರೆ, it is a lot of opportunities for students. ಇದು ಏನಂತಂದರೆ, ಅವರಿಗೆ ಬೇರೆ ಬೇರೆ ಕಂಪ್ನೀಸ್ ತಮಗೆ ಯಾವ್ದು ಇಷ್ಟ ಆಗುತ್ತಲ್ಲ ಅಲ್ಲಿ ಹೋಗಿ ಎಲ್ಲ ಕಡೆ ಇಂಟರ್ವ್ಯೂ ಕೊಟ್ಟು, ಸೊ ಅವರು ಎರಡರಿಂದ ಮೂರು ಕಂಪ್ನೀಸ್ಗೆ ಅವರು ಶಾರ್ಟ್ ಲಿಸ್ಟ್ ಮಾಡಿಕೊಂಡು ಅವ್ರಿಗೆ ಎಲ್ಲಿ ಇಷ್ಟ ಆಗುತ್ತೋ ಅಲ್ಲಿ ಹೋಗ್ಬೋದು. ಎಲ್ಲ ಕಂಪ್ನಿ ಒಳ್ಳೆ ಕಂಪ್ನಿಗಳು ಬಂದಿದೆ, ಒಳ್ಳೆ ಪ್ಯಾಕೇಜ್ ಕೂಡ ಕೊಡ್ತಾ ಇದೆ. ಸೊ ಅದರಿಂದ ಏನಿದೆಯಲ್ಲ, ಅವರಿಗೆ ಅವ್ರ ಚಾಯ್ಸ್, ಯಾವ ಕಂಪ್ನಿ ಅವ್ರಿಗೆ ಇಷ್ಟ ಆಗುತ್ತಲ್ಲ ಅವ್ರು ಅಲ್ಲಿ ಹೋಗ್ಬೋದು. ಸೊ ನಮ್ಮ ಮುತ್ತೂಟಲ್ಲಿ ಮ್ಯಾಕ್ಸಿಮಮ್ ತುಂಬ ಪ್ರೊಫೈಲ್ಸ್ ಬಂದಿರೋದು ಸೊ ನಮಗೆ ಖುಷಿಯಾಗಿದೆ. ಸೊ ಇದರಿಂದ ತುಂಬ ಜನಕ್ಕೆ ನಾವು ಜಾಬ್ ಅಪರ್ಚುನಿಟೀಸ್ ಕೊಡೋ ಸೊ ಪ್ಲೆಷರನ್ನು ನಾವು ತೊಗೊಳ್ತಾ ಇದ್ದೀವಿ. ಅದೊಂದು ಭಾಗ್ಯ ಅಂದ್ಕೊಳ್ತೀವಿ.
ಕೈಜನ್ ಎಜು ಪ್ಲಸ್ ಸೊಸೈಟಿ ಮತ್ತು ಐಇಎಂಎಸ್ ಅಧ್ಯಕ್ಷರಾದ ಚಾರ್ಟರ್ಡ್ ಬಳಸಿಕೊಳ್ಳುವಂತೆ ಇಎನ್ ಚರಂತಿಮಠ್ ಅವರು ಹುಬ್ಬಳ್ಳಿ, ಧಾರವಾಡ ಮತ್ತು ನೆರೆಯ ಜಿಲ್ಲೆಗಳು ಎಲ್ಲಾ ಪದವಿ ಪಡೆದ ವಿದ್ಯಾರ್ಥಿಗಳು ಈ ಅವಕಾಶವನ್ನು ಬಳಸಿಕೊಂಡರು.
ನಮಸ್ಕಾರ, ನಾನು doctor Veeranna DK, director of this IEMS MBA college, Hubballi Tarihal industrial area. ಇವತ್ತಿನ ಈ ಜಾಬ್ ಮೇಳ 2025 ಯಶಸ್ವಿಯಾಗಿ ಕೊನೆಗೊಂಡಿದೆ. ಈ 2025ರ ಜಾಬ್ ಮೇಳದ ವಿಶೇಷತೆ ಏನಂದರೆ, ಒಂದು 33ಕ್ಕಿಂತ ಹೆಚ್ಚು ಕಂಪನಿಗಳು ಭಾಗವಹಿಸಿದ್ದು ಮತ್ತು ಇದರಲ್ಲಿ ಒಂದು 500ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿ ಅರೌಂಡ್ 250ಕ್ಕಿಂತ ಹೆಚ್ಚು ಆಫರ್ ಲೆಟರ್ಗಳು ಮತ್ತು ಇಂಟೆಂಟ್ ಲೆಟರ್ಗಳನ್ನ ಇವತ್ತೇ ಡೆಲಿವರಿ ಆಗಿದೆ. ಇವತ್ತು ವಿದ್ಯಾರ್ಥಿಗಳಿಗೆ ನೀವು ವಿದ್ಯಾರ್ಥಿಗಳು ಪಾರ್ಟಿಸಿಪೇಟ್ ಆಗಿರುವ ಒಂದು ಸಂಖ್ಯೆ ನೋಡಿರ್ಬೋದು ಮತ್ತು ಅವ್ರ ಪಾಲಕರು ಬಂದಿರೋದು, ಈ ಒಂದು ಕಂಪನಿಗಳು ಬಂದಿರೋದು, ಎಲ್ಲರೂ they are very happy about the conduction of this program and students are also very happy. ಅವರೆಲ್ಲರೂ ಒಂದೇ ಒಂದು ಹೇಳ್ತಾ ಇದ್ದಿದ್ದು, ಈ ಎಲ್ಲ 33 ಕಂಪನಿಗಳನ್ನ ಒಂದೇ ಸೂರಿನಡಿ ಕರ್ಕೊಂಬಂದಿರೋದು ಮತ್ತು ಇಷ್ಟೊಂದು ಕಂಪನಿಗಳು ಮತ್ತು ಇಷ್ಟೊಂದು ವೆರೈಟಿ ಆಫ್ ಜಾಬ್ಸ್ನ ಆಫರ್ ಮಾಡಿರೋದು ಒಂದು ಎಲ್ಲದಕ್ಕಿಂತ ಹೆಚ್ಚು ಅನ್ನೋ ಒಂದು ಅಭಿಪ್ರಾಯವನ್ನು ಪೇರೆಂಟ್ಗಳು ಮತ್ತು ವಿದ್ಯಾರ್ಥಿಗಳು ಕೂಡ ಇದನ್ನು ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಮತ್ತು ಕಂಪನಿಗಳ ಎಂಡಿಂದ ಕಂಪನಿಗಳು ಒಳ್ಳೆ ಕ್ಯಾಂಡಿಡೇಟ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಒಂದು ಮಾತನ್ನು ಹೇಳಿದರು ಅವರು. ಆಮೇಲೆ ಈ ಜಾಬ್ ಲೆಟರ್ಗಳು ಏನಿದೆ ಅಲ್ಲ, ಒಂದು 7ರಿಂದ 10 ದಿನಗಳಲ್ಲಿನೇ ಅವರಿಗೆ ಕೈ ಸೇರುತ್ತೆ. ಮತ್ತು ಅವರಿಗೆ ಬೇರೆ ಬೇರೆ ಊರುಗಳಲ್ಲಿ ಈವನ್ ಕೆಲವೊಂದಿಷ್ಟು ಆಫರ್ ಲೆಟರ್ಗಳು ಹೇಗಿದೆ ಅಂತಂದರೆ, ಅವರವರು ತಮ್ಮ ತಮ್ಮ ರೀಜನ್ಗಳಲ್ಲೇ ಕೆಲಸ ಮಾಡುವಂಥ, ಡಿಸ್ಟಿಕ್ ಹೆಡ್ ಕ್ವಾರ್ಟರ್ಸಲ್ಲಿ ಅಥವಾ ತಾಲೂಕುಗಳಲ್ಲಿ ಅಥವಾ ತಮ್ಮ ಊರುಗಳಲ್ಲೇ ಕೆಲಸ ಮಾಡುವಂಥ ಒಂದಿಷ್ಟು ಉದ್ಯೋಗಗಳು ಬೇರೆ ಇದ್ದು ಇದರಲ್ಲಿ. ಈ ರೀತಿಯಾಗಿ ಅವರು ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ, ತಮ್ಮ ತಮ್ಮ ನೇಟಿವ್ ಪ್ಲೇಸ್ಗಳಲ್ಲೇ ಕೆಲಸ ಮಾಡುವಂಥ ಒಂದು ಅವಕಾಶವನ್ನು ಸಹ ಈ ಕಂಪನಿಗಳು ಕೊಟ್ಟಿದ್ದೀವಿ. ಕೆಲವೊಂದಿಷ್ಟು ಸಾಫ್ಟ್ವೇರ್ ಕಂಪನಿಗಳು, they have to go to the move to the Bengaluru only. In such cases they have to be trained for certain durations ಅಂತ ಒಂದು ಕೆಲಸವನ್ನು ಕಂಪನಿಗಳು ಸಹಿತ ಅವರು ಹೇಳಿದ್ದಾರೆ. ಅವರು ಒಂದು ಒನ್ ಮಂತ್ ಗ್ರೂಮಿಂಗ್ ಪ್ರೋಗ್ರಾಮ್ ಅಂತ ಮಾಡಿದ ತಕ್ಷಣ ಅವರು they will be trained and they will be recruited for the front end ಆಫೀಸ್ಗೆ ಅವರು ರೆಕ್ರೂಟ್ ಆಗುವಂಥ ಒಂದು ಉದ್ಯಮ ವಿದ್ಯಮಾನ ಇದೆ ಇದರಲ್ಲಿ. ಈ ರೀತಿಯಾಗಿ ನಾವು ನಮ್ಮ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಎನ್.ಎ. ಚರಂತಿಮಠ ಅವರಿಗೆ ಈಗ ನಾವು ತುಂಬ ಹೃದಯದಿಂದ ಆಭಾರಿಯಾಗಿರ್ಬೇಕಾಗುತ್ತೆ. Because ಅವರೆಲ್ಲರೂ ಈ ಒಂದು ಯಾವುದೇ ಒಂದು ಸಂಸ್ಥೆಯ ಸಹಯೋಗಗಳ ಹಣಕಾಸಿನ ನೆರವಿಲ್ಲದೆ ನಾವೇ ನಮ್ಮ ಹಣಕಾಸಿನ ಒಂದು ಈ ಉಪಯೋಗ ಮಾಡಿಕೊಂಡು ಇದರಲ್ಲಿ ಈ ಒಂದು ಕಂಡಕ್ಟ್ ಮಾಡಿ, ಈ ಅಕಾಡೆಮಿಕ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅನ್ನೋದೇನಿದೆ, ಎಷ್ಟೊಂದು ಜನರಿಗೆ ಅವರಿಗೆ ಸಾರಿಗೆ ವ್ಯವಸ್ಥೆ ಆಗಿರ್ಬೋದು, ಇಲ್ಲಿ ಬಂದವರು ಇರುವಂಥ ವ್ಯವಸ್ಥೆ ಆಗಿರ್ಬೋದು, ಇದೆಲ್ಲನೂ ನೋಡೋದಕ್ಕೆ ತುಂಬಾ ಖರ್ಚಾಗಿರುತ್ತೆ. ಆ ಖರ್ಚು ವೆಚ್ಚಗಳನ್ನು ನಿಭಾಯಿಸಲಿ ನಮ್ಮ ಸಂಸ್ಥೆಯ ಅಧ್ಯಕ್ಷರು ಇದಕ್ಕೆ ಯಾವುದೇ ಹಿಂದೆ ಮುಂದೆ ನೋಡದೆ ಅದಕ್ಕಾಗಿ ಒಂದು ವ್ಯಯಿಸಿರೋದ್ರಿಂದ ಅವರಿಗೂ ನಾವು ತುಂಬ ಧನ್ಯವಾದ ಹೇಳಬೇಕು. ಮತ್ತು ಇಲ್ಲಿರುವಂಥ ನಮ್ಮ ವಿದ್ಯಾರ್ಥಿ ವಾಲಂಟಿಯರ್ಗಳು ಮತ್ತು ಕಂಪನಿಗಳ ಎಚ್ಆರ್ಗಳು ಮತ್ತು ಇಲ್ಲಿ ಬಂದಿರುವಂಥ ಪಾಲಕರು ಎಲ್ಲರಿಗೂ ನಾವು ಈಗ ಮತ್ತೊಮ್ಮೆ ಧನ್ಯವಾದವನ್ನು ಹೇಳಬೇಕಾಗುತ್ತೆ, ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಸಂಪೂರ್ಣವಾಗಿ ಕಂಡಕ್ಟ್ ಮಾಡಿರೋ.
ಎಲ್ಲಾ 30ಕ್ಕೂ ಕಂಪನಿಗಳು ಒಂದೇ ಕಾಲೇಜಿನಲ್ಲಿ ಇದ್ದುದಕ್ಕೆ ನಮಗೆ ಅನುಕೂಲವಾಗಿದೆ ಎಂದು ಉದ್ಯೋಗ ಮೇಳಕ್ಕೆ ಬಂದ ಯುವ ವಿದ್ಯಾರ್ಥಿಗಳು ಹೇಳಿದರು.
ನನ್ನ ಹೆಸರು ಅಕ್ಷತಾ ಅಂತ, ಗದಗಿಂದ ಬಂದಿದ್ದು. ಇಲ್ಲಿ ಜಾಬ್ ಅಪರ್ಚುನಿಟಿ ಇದೆ ಅಂತಂದು ಇಲ್ಲಿ ಗೊತ್ತಾಯ್ತು. ಅಂದ್ರೆ ಜಾಬ್ ಮೇಳ ಇದೆ ಅಂತ. ಅದಕ್ಕೆ ನಾವು ಇಲ್ಲಿ ಬಂದು ರಿಜಿಸ್ಟ್ರೇಷನ್ ಮಾಡಿಸಿ, ಬಂದು ಜಾಬ್ ಎಲ್ಲನೂ ಇದನ್ನು ಇಂಟರ್ವ್ಯೂ ಎಲ್ಲನೂ ಕೊಟ್ವಿ. ಎಲ್ಲ ಚಲೋ ಎಕ್ಸ್ಪೀರಿಯೆನ್ಸ್ ಇತ್ತು. ಎಲ್ಲ ಥರ ಇಲ್ಲೆಲ್ಲರೂ ಸ್ಟೂಡೆಂಟ್ಸೂ ಸಪೋರ್ಟಿವ್ ಆಗಿದ್ರು ಇಲ್ಲಿ ಕಾಲೇಜಿನ ಸ್ಟೂಡೆಂಟ್ಸ್. ಅದಕ್ಕೆ ಗುಡ್ ಎಕ್ಸ್ಪೀರಿಯನ್ಸ್. ಇಂಟರ್ವ್ಯೂ ಇದೆಲ್ಲ ನಮಗೂ ಗೊತ್ತಾಯ್ತು. ಇಲ್ಲಿಂದ ನಮ್ಗೆ ಕೆರಿಯರ್ ಆಪ್ಷನ್ಸು ಸಿಕ್ಕು. ಎಷ್ಟೋ ಇಂಟರ್ವ್ಯೂ ಒಳಗೆ ಈಗ ನಮ್ಮದು ಸೆಲೆಕ್ಟ್ನು ಆಯ್ತು. ಅದಕ್ಕೆ thanks for this college and thank you for this. ನಮ್ಗೆ ಅದು ಚಲೋ ಆಯ್ತು ಆ್ಯಂಡ್ ಸೆಲೆಕ್ಟ್ನು ಆಗಿದ್ದಕ್ಕೆ. ಆ್ಯಂಡ್ ಇದು ನಮ್ಗೆ ಅಪಾರ್ಚುನಿಟಿ, ಚಲೋ ಅಪಾರ್ಚುನಿಟಿ ಸಿಕ್ಕಂಗೆ ಆಯ್ತು. ಇಂಟರ್ವ್ಯೂನು ಎಲ್ಲ ಚಲೋ ತಂದು.
ಅದಕ್ಕೆ ನಮ್ಗೆ ಚಲೋ ಅನ್ನಿಸ್ತು. ಯಾಕಂದ್ರೆ ಸರ್, ನಾವು ಈಗ ಬೆಂಗಳೂರು, ಒಂದೊಂದು ಚೆನ್ನೈದಿಂತ ಆ ಥರ ಎಲ್ಲ ಅದಾವು. ಪ್ರತಿಯೊಂದು ಕಡೆನೂ ನಾವು ಹೋಗಿ ಕೊಡೋಕ್ಕಾಗೋದಿಲ್ಲ. ಈಗ ಒಂದೇ ಕಡೆ ಆರ್ಗನೈಸ್ ಮಾಡಿದ್ದಕ್ಕೆ ನಮ್ಗೆ ಚಲೋ.
ಕಾಲೇಜ್
ಕಾಲೇಜ್ ಕ್ಯಾಂಪಸ್ ಎಲ್ಲ ಚಲೋ ಐತೆ ಸರ್. ನಾವು ಈಗ MBA college ಅಂದ್ಕೂಡ್ಲೆ ನಾನು ಅದ್ರ ಬಗ್ಗೆ ತಿಳ್ಕೊಂಡೆ. ಕಾಲೇಜ್ ಕ್ಯಾಂಪಸ್ ಚಲೋ ಇದ್ದಿದ್ದಕ್ಕೆ ನಾವು ಈಗ ನೆಕ್ಸ್ಟ್ ಹಚ್ಬೇಕಂತನೂ ಅನ್ಸಾತಿದ್ದೀನಿ ಕ್ಯಾಂಪಸ್ ನೋಡಿ. ಅವರೆಲ್ಲ ಸಪೋರ್ಟಿವ್ ಆಗಿದ್ರು ಸರ್. ಎಲ್ಲನೂ ನಮ್ಗೆ ಎಲ್ಲಿ ಹೋಗ್ಬೇಕು, ಏನು ಎತ್ತ ಎಲ್ಲನೂ ಕರೆಕ್ಟಾಗಿ ಇನ್ಫಾರ್ಮೇಷನ್ನ ಕೊಟ್ಕೊತಿದ್ರು. ಎಲ್ಲರೂ ಫ್ರೆಂಡ್ಲಿ ಆಗಿನ ಇದ್ರು.
ಒಬ್ಬ ವಿದ್ಯಾರ್ಥಿಗಳು ಒಂದು, ಎರಡು ಅಥವಾ ಮೂರು, ನಾಲ್ಕು ಕಂಪನಿಗಳಿಗೆ ಇಂಟರ್ವ್ಯೂ ಕೊಟ್ಟು ಸರತಿ ಸಾಲಿನಲ್ಲಿ ಬಂದು ಈ ಒಂದು ಉದ್ಯೋಗ ಮೇಳದಲ್ಲಿ ಭಾಗಿಯಾಗಿ ಕಂಪನಿಯವರು ಕೇಳಿದ ಪ್ರಶ್ನೆಗೆ ಉತ್ತರ ನೀಡಿದ್ದರು ಯುವ ವಿದ್ಯಾರ್ಥಿಗಳು. ಇದು ಒಂದು ಉದ್ಯೋಗ ಮೇಳದಲ್ಲಿ ಒಟ್ಟು 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ಮೇಳದಲ್ಲಿ ಬಂದ ವಿದ್ಯಾರ್ಥಿಗಳಿಗೆ ಕಾಲೇಜು ಕ್ಯಾಂಪಸ್ನಿಂದ ಅನುಕೂಲ ಮಾಡಿದರು. ವರದಿ: ಕಿರಣಗೌಡ ತುಪ್ಪದಗೌಡ್ರ.